ನಮಸ್ಕಾರ, ನಾನು ರಾಮ್ ಕದಮ್. ಮನೆ ಇಂಜಿನಿಯರ್ ಅನ್ನೋ ಒಂದು ಪುಸ್ತಕ ಬರೆದಿದ್ದೀನಿ. ಅದರ ವಿಶೇಷ ಹೇಗಿದೆ ಅಂತಂದರೆ, ನಾವು ಬೇಜಾರು ಕಳೆಯೋದಿಕ್ಕೆ ಅಂಥೇಳಿ ಇಲ್ಲಿ ಹೋಗ್ತೀವಿ, ಯಾವುದಾದ್ರೂ ಪ್ರಕೃತಿ ಮಡಿಲಿಗೆ ಹೋಗ್ತೀವಿ. ಅಲ್ಲಿ ಹೋದಾಗ ನಮಗೆ ಸಂತೋಷ, ನೆಮ್ಮದಿ ಸಿಗೋದೆಲ್ಲ ಸ್ವಾಭಾವಿಕ. ಹಾಗೆಯೇ ಅಂಥದ್ದೇ ಗುಣಗಳು ಮನೆಯಲ್ಲಿದ್ದರೆ, ಇಂಥ ವಿಷಯಗಳಿಂದ ಈ ಪುಸ್ತಕ ಪರಿಪೂರ್ಣ ಆಗಿದೆ. ಅದರಲ್ಲಿ ತಂತ್ರಜ್ಞಾನ ಇದೆ, ವಾಸ್ತು ಇದೆ, ಜ್ಯೋತಿಷ್ಯ ಇದೆ. ಇದನ್ನು ವೀರಲೋಕ ಪ್ರಕಾಶನದವರು ನಿಮಗೆ ಸಿದ್ಧ ಮಾಡಿ ಕೊಡ್ತಾ ಇದ್ದಾರೆ. ದಯವಿಟ್ಟು ಇದನ್ನು ಬಳಸ್ಕೊಳ್ಳಿ, ನಿಮಗೆ ಉಪಯುಕ್ತ ಆಗುತ್ತೆ ಅನ್ನೋ ನಂಬಿಕೆ ನನಗಿದೆ. ನಮಸ್ಕಾರ.